ಜೀವನದಲ್ಲಿ ಒಂಟಿಯಾಗಿ ಬದುಕು ಪರವಾಗಿಲ್ಲ, ಆದ್ರೆ ಸಮಯಕ್ಕೆ ತಕ್ಕಂತೆ ಬದಲಾಗೋ ಜನಗಳ ಸವಾಸ ಮಾತ್ರ ಮಾಡಬೇಡಿ. ಬಣ್ಣಗಳ ಜೊತೆ ಆಟ ಆಡಿ, ಆದ್ರೆ ಇನ್ನೊಬ್ಬರ ಭಾವನೆಗಳ ಜೊತೆ ಎಂದೂ ಆಟ ಆಡ್ಬೇಡಿ. ನಿಜ ಹೇಳ್ಬೇಕು ಅಂದ್ರೆ ಕೊನೆವರೆಗೂ ನಮ್ ಜೊತೆ ಯಾರೂ ಬರೋದಿಲ್ಲ. ಆದ್ರೆ ನಮ್ಮನ್ನ ತುಂಬಾ ಇಷ್ಟ ಪಡೋರು ಕೂಡ ನಮ್ಮ ಅವಶ್ಯಕತೆ ಇದ್ರೆ ಮಾತ್ರ ನಮ್ಮನ್ನ ನೆನಪು ಮಾಡ್ಕೊಳ್ತಾರೆ. ಈ ಪ್ರಪಂಚದಲ್ಲಿ ಕೆಟ್ಟ ವಸ್ತು ಅಂತ ಏನಾದ್ರೂ ಇದ್ರೆ ಅದು ಏನು ಗೊತ್ತಾ? ಅದು ನಮ್ಮಲ್ಲಿರೋ ಒಳ್ಳೆತನ. ನೀನು ಎಷ್ಟು ಒಳ್ಳೆತನನ ಖರ್ಚು ಮಾಡ್ತಾ ಹೋಗ್ತೀಯೋ, ನಿನಗೆ ಅದರ ಪ್ರತಿಫಲವಾಗಿ ಸಿಗೋದು ಲಾಭ ಏನು ಗೊತ್ತಾ? ಬರೀ ಕಣ್ಣೀರು, ನೋವು ಮಾತ್ರ. ನಿಜ ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಅವರವರ ಅವಶ್ಯಕತೆಗಳಿಗೆ ತಕ್ಕಂತೆ, ಅವರವರ ಸ್ವಾರ್ಥಕ್ಕೆ ತಕ್ಕಂತೆ ಎಲ್ಲರೂ ಮುಖವಾಡದ ಬದುಕುಗಳನ್ನ ಬದುಕ್ತಾ ಇರ್ತಾರೆ. ಅವರು ನಮ್ಗೆ ಮುಖವಾಡ ಹಾಕೊಂಡು ಮೋಸ ಮಾಡಿದ್ರೆ ನಾವು ಅವ್ರ ಮೇಲೆ ಪ್ರತೀಕಾರ ಆಗ್ಲಿ ಸೇಡಾಗ್ಲಿ ತೀರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ಮರದಲ್ಲಿ ಮೊದಲು ಕೊಳೆತ ಹಣ್ಣುಗಳೇ ಕೆಳಗಡೆ ಬೀಳೋದು. ಹಾಗಾಗಿ ಕಾಲ ಎಲ್ಲವಕ್ಕೂ ಎಲ್ಲದಕ್ಕೂ ಉತ್ತರ ಕೊಡ್ತಾ ಹೋಗುತ್ತೆ.